ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.
Dasara ಹಬ್ಬದ ಪ್ರಯುಕ್ತ ಊರುಗಳತ್ತ ಹೊರಟ ಜನ. ನಿನ್ನೆಯಿಂದ ಎಲ್ಲೆಲ್ಲೂ ಟ್ರಾಫಿಕ್ ಜಾಮ್, ನಿವಾಸಿಗಳ ಸಂಕಷ್ಟ, ನೆಟ್ವರ್ಕ್ ಸಮಸ್ಯೆ, ಜಾತಿಗಣತಿಗೆ ಮತ್ತೆ ವಿಘ್ನ. ಮೈಸೂರಿನಲ್ಲಿ ಜಂಬೂಸವಾರಿಗೆ ಕೊನೆ ಹಂತದ ತಾಲೀಮು. ಇದೆಲ್ಲವನ್ನ ನೋಡೋಣ ಸಮಗ್ರ ನ್ಯೂಸ್ ಟಾಪ್ 9ನಲ್ಲಿ.
ಹಬ್ಬ ಬಂತು ಅಂದ್ರೆ ಖಾಸಗಿ ಬಸ್ನವರಿಗೆ ಹಬ್ಬವೋ ಹಬ್ಬ. ಅದರಲ್ಲೂ ಬೆಂಗಳೂರಿನಲ್ಲಿ ಖಾಸಗಿ ಬಸ್ಗಳಿಂದ ಭರ್ಜರಿ ಸುಲಿಗೆ ನಡೀತಾ ಇದೆ. ಜನ ನಿನ್ನೆ ರಾತ್ರಿನೇ ಊರುಗಳತ್ತ ಹೊರಟರು. ಆದ್ರೆ ಬಸ್ ಟಿಕೆಟ್ ದುಬಾರಿಯಾಗಿ ಹೈರಾಣಾದ್ರು. AC, non AC, sleeper coach ಬಸ್ಗಳಿಗೆ ಬೇಡಿಕೆ ಹೆಚ್ಚಾಗಿದೆ. ಸಾಮಾನ್ಯ ದರಕ್ಕಿಂತ ಟಿಕೆಟ್ಗೆ 2 ಪಟ್ಟು ವಸೂಲಿ ಮಾಡ್ತಾ ಇದ್ದಾರೆ ಅಂತ ಪ್ರಯಾಣಿಕರು ಕಿಡಿಕಾರಿದ್ದಾರೆ. ದಸರಾ ರಜೆ ಹಿನ್ನೆಲೆಯಲ್ಲಿ ಜನ ಬೆಂಗಳೂರಿನಿಂದ ಊರುಗಳತ್ತ ಹೊರಟಿದ್ದಾರೆ. ತುಮಕೂರು ರಸ್ತೆ, ಹೆಬ್ಬಾಳ ರಸ್ತೆ, ಮೈಸೂರು ರಸ್ತೆಯಲ್ಲಿ ಫುಲ್ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಕರಾವಳಿ ಭಾಗಕ್ಕೆ ಸಂಪರ್ಕ ಕಲ್ಪಿಸುವ ತುಮಕೂರು ರಸ್ತೆಯಲ್ಲಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿದೆ. ರಾಜ್ಯದಲ್ಲಿ ಜಾತಿಗಣತಿ ಭರದಿಂದ ಸಾಗಿದೆ. ಆದರೆ ಮೊಬೈಲ್ ಆಪ್ ನೆಟ್ವರ್ಕ್ ಸಮಸ್ಯೆ ಗಣತಿದಾರರನ್ನ ಹಿಂಡಿ ಹಿಪ್ಪೆ ಮಾಡ್ತಾ ಇದೆ. ಅಂಗನವಾಡಿ ಕಾರ್ಯಕರ್ತೆಯರ ಪಾಡಂತೂ ಹೇಳತೀರದಾಗಿದೆ. ಜಾತಿ ಜನಗಣತಿ ಕೊಟ್ಟಿರುವ ಮೊಬೈಲ್ನಲ್ಲಿ ಆಪ್ ವರ್ಕ್ ಆಗ್ತಾ ಇಲ್ಲ. ನಿಮ್ಮ ಸ್ವಂತದ್ದು ಅಥವಾ ಪತಿ ಫೋನ್ ಬಳಸಿ ಸಮೀಕ್ಷೆ ಮಾಡಿ ಅಂತಾರೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಅಲ್ಲದೆ ಜಾತಿಗಣತಿ ಜೊತೆ ಇಲಾಖೆ ಕೆಲಸವನ್ನು ಮಾಡಬೇಕು. ಸಮೀಕ್ಷೆ ಮಾಡದ 6 ಜನರನ್ನ ವಜಾ ಮಾಡಲಾಗಿದೆ. ಇದನ್ನೆಲ್ಲ ಖಂಡಿಸಿ ಇವತ್ತು ನೂರಾರು ಕಾರ್ಯಕರ್ತೆಯರು ರಾಯಚೂರು ಡಿಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ್ರು. ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು.
ಆದರೂ ಕೂಡ ಇವತ್ತು ಅಧಿಕಾರಿಗಳಿಂದ ನಮಗೆ ಭಾಳ ತೊಂದರೆ ಆಗ್ತಾ ಇದೆ. ಯಾಕಂದರೆ ನಮ್ಗೆ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಫೋನ್ಗಳಲ್ಲಿ ಆ್ಯಪ್ ಇಲ್ಲ, ಮತ್ತು ಆ್ಯಪ್ ಡೌನ್ಲೋಡ್ ಆಗ್ತಾ ಇಲ್ಲ. ಇದು ಸ್ವಂತ ಫೋನ್ಗಳಿಂದ ಮಾಡ್ಬೇಕಂತ ಹೇಳ್ತಾರೆ. ಸ್ವಂತ ಫೋನ್ ತಗೊಂಡೋದ್ರು ಕೂಡ ಅಲ್ಲಿ ಆ್ಯಪ್ ಡೌನ್ಲೋಡ್ ಬೇಗ ಆಗ್ತಾ ಇಲ್ಲ.
ಅಭಿಮನ್ಯು ರೆಡಿಯಾಗಿದ್ದಾನೆ. ಭೀಮಾ, ಏಕಲವ್ಯ ಆನೆಗಳು ತಯಾರಾಗಿವೆ. ಮೈಸೂರಿನ ತುಂಬೆಲ್ಲ ನಾಡಹಬ್ಬದ ರಂಗು ಆವರಿಸಿದೆ. ಅರಮನೆ ಆವರಣದಲ್ಲಿ ಜಂಬೂ ಸವಾರಿ ಕೊನೆ ಹಂತದ ತಾಲೀಮು ನಡೆಯಿತು. ಅಭಿಮನ್ಯುವಿಗೆ ನಗರದ ಪೊಲೀಸ್ ಆಯುಕ್ತೆ ಸೀಮಾ ಲಾಟ್ಕರ್ ಸಾಂಕೇತಿಕವಾಗಿ ಪುಷ್ಪಾರ್ಚನೆ ಮಾಡಿದ್ರು. ಇನ್ನು ಈ ಬಾರಿ ನಿಗದಿತ ಪಾಸ್ ಇದ್ದವರಿಗೆ ಮಾತ್ರ ಜಂಬೂ ಸವಾರಿ ಹಾಗೂ ಪಂಜಿನ ಕವಾಯತು ಕಾರ್ಯಕ್ರಮಕ್ಕೆ ಪ್ರವೇಶ ನೀಡಲಾಗುತ್ತೆ. ಜಂಬೂ ಸವಾರಿ ಸಾಗುವ ದಾರಿಯಲ್ಲಿ ಶಿಥಿಲಗೊಂಡ ಕಟ್ಟಡಗಳನ್ನ ಯಾರೂ ಹತ್ತಬಾರದು ಅಂತ ಪೊಲೀಸ್ ಕಮಿಷನರ್ ಹೇಳಿದ್ದಾರೆ. ದಸರಾದಲ್ಲಿ ಡ್ರೋನ್ ಪ್ರದರ್ಶನದ ವಿಶ್ವ ದಾಖಲೆ ಮಾಡಿದೆ. ಮೈಸೂರಿನ ಪಂಜಿನ ಕವಾಯತು ಮೈದಾನದಲ್ಲಿ ಪ್ರದರ್ಶನ ಕಂಡಿದ್ದು ಒಟ್ಟು 3000 ಡ್ರೋನ್ ಬಳಸಿ ಹುಲಿಯ ಚಿತ್ರ ರಚಿಸಲಾಗಿದೆ. ಇದೇ ಮೊದಲ ಬಾರಿಗೆ ದಸರಾದಲ್ಲಿ 4 ಪ್ರದರ್ಶನ ಮಾಡಲಾಗಿದೆ.
ರಾಜವಂಶಸ್ಥ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ 10ನೇ ಬಾರಿಗೆ ನವರಾತ್ರಿ ಪೂಜಾ ಕೈಂಕರ್ಯಗಳನ್ನು ಅರಮನೆಯಲ್ಲಿ ನೆರವೇರಿಸಲಿದ್ದಾರೆ. ಇದಕ್ಕಾಗಿ ಬೆಳಗ್ಗೆ 6 ಗಂಟೆಗೆ ಅರಮನೆಯಲ್ಲಿ ಚಂಡಿ ಹೋಮ ಆರಂಭವಾಗಲಿದೆ. ನಂತರ ಬೆಳಗ್ಗೆ 7:30ರಿಂದ 7:42ರ ಒಳಗೆ ಪಟ್ಟದ ಕತ್ತಿ ಸೇರಿದಂತೆ ಅರಸರ ಖಾಸಾ ಆಯುಧಗಳನ್ನ ಅರಮನೆಯಿಂದ ಕೋಡಿ ಸೋಮೇಶ್ವರ ದೇವಸ್ಥಾನಕ್ಕೆ ತಂದು ಪೂಜೆ ಸಲ್ಲಿಸಲಾಗುತ್ತೆ. ಈ ಸಂದರ್ಭದಲ್ಲಿ ಪಟ್ಟದ ಆನೆ, ಪಟ್ಟದ ಕುದುರೆ, ಪಟ್ಟದ ಹಸು, ಪಟ್ಟದ ಒಂಟೆ ಸೇರಿದಂತೆ ರಾಜವಂಶಸ್ಥರು ಭಾಗಿಯಾಗುವರು. ಅನಂತರ ಬೆಳಗ್ಗೆ 8ರಿಂದ 8:40ರ ಒಳಗೆ ಕತ್ತಿ ಹಾಗೂ ಆಯುಧಗಳನ್ನ ಕಲ್ಯಾಣ ಮಂಟಪಕ್ಕೆ ರವಾನೆ ಮಾಡಿ ಬೆಳಗ್ಗೆ 10:55ಕ್ಕೆ ಕಲ್ಯಾಣ ಮಂಟಪದಲ್ಲಿ ಆಯುಧಗಳಿಗೆ ರಾಜವಂಶಸ್ಥ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಪೂಜೆ ನೆರವೇರಿಸಲಿದ್ದಾರೆ. ತುಮಕೂರಿನಲ್ಲಿ 2ನೇ ವರ್ಷ ವಿಜೃಂಭಣೆಯಿಂದ ದಸರಾ ಆಚರಿಸ್ತಾ ಇದ್ದೇವೆ. ತುಮಕೂರು ಹಿಂದೆ ಬೀಳಬಾರದು, ರಾಜ್ಯದ ಅಭಿವೃದ್ಧಿಗೆ ತನ್ನದೇ ಪಾಲಿದೆ. ಅದಕ್ಕಾಗಿ ತುಮಕೂರನ್ನ ಮತ್ತೊಂದು ಬಾರಿ ವಿಜೃಂಭಣೆಯಿಂದ ದಸರಾ ಆಚರಿಸ್ತಾ ಇದ್ದೇವೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ದಸರಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಯಾವ ಜನ್ಮದ ಪುಣ್ಯ ಮಾಡಿದ್ನೋ ತುಮಕೂರು ಜನತೆಗೆ ಅಳಿಲು ಸೇವೆ ಮಾಡುವ ಅವಕಾಶ ನನಗೆ ಸಿಕ್ತು ಅಂತ ಹೇಳಿದ್ದಾರೆ. ಕೋಲಾರ ಜಿಲ್ಲೆಯಲ್ಲೂ ಜಾತಿ ಗಣತಿಗೆ ನೆಟ್ವರ್ಕ್ ಸಮಸ್ಯೆ ಕಾಡ್ತಾ ಇದೆ. ಶ್ರೀನಿವಾಸಪುರ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಝೀರೋ ನೆಟ್ವರ್ಕ್ ಇದೆ. ಹೀಗಾಗಿ ಹಳ್ಳಿಗಳಲ್ಲೇ ಜಾತಿ ಗಣತಿ ಕೇಂದ್ರ ಶುರು ಮಾಡಲಾಗಿದೆ. ಮತ್ತೊಂದೆಡೆ ತಮಗೆ ವಹಿಸಿದ್ದ ಗಣತಿ ಜವಾಬ್ದಾರಿ ಮುಗಿಸಿದ ಶಿಕ್ಷಕರಿಗೆ ಜಿಲ್ಲಾಧಿಕಾರಿ ರವಿ ಅಭಿನಂದನೆ ಸಲ್ಲಿಸಿದ್ದಾರೆ.
MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ,
ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.